ಹಲೋ ಮ್ಯಾಜಿಕಲ್ ವ್ಯೂವರ್ಸ್, ನಾನಿವತ್ತೊಂದು ಚಿಕ್ಕದಾದಂತಹ ರೆಮಿಡಿಯನ್ನು ಶೇರ್ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಸಿಂಪಲ್ ಆಗಿರೋಂತಹ ರಿಚುವಲ್ಸ್ನ ಶೇರ್ ಮಾಡೋದು, ಆದರೆ ಅದರ ರಿಸಲ್ಟ್ ಮಾತ್ರ ತುಂಬ ಅಮೇಝಿಂಗ್ ಆಗಿರುತ್ತೆ. ಸೊ ಅದೇ ಥರ ಇವತ್ತು ಕೂಡ ಇನ್ನೊಂದು ಸಿಂಪಲ್ ಆಗಿರೋಂತಹ ಪವರ್ಫುಲ್ ಆದಂತಹ ಒಂದು ರಿಚುವಲ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕಾಗಿ ನಿಮಗೆ ಬೇಕಾಗಿರೋದು ಒಂದು ಕಲ್ಲು ಮಾತ್ರ. ಆಶ್ಚರ್ಯ ಆಗ್ತಿದೆಯಾ? ಹೌದು, ಇದಕ್ಕೋಸ್ಕರ ಬೇಕಾಗಿರೋದು ಒಂದು ಮ್ಯಾಜಿಕ್ ರಾಕ್. ಈ ರಿಚುವಲ್ನ ಹೆಸರು ಮ್ಯಾಜಿಕ್ ರಾಕ್. ಸೊ ನಾನು ಯಾವಾಗಲೂ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಎಷ್ಟು ನೀವು ಗ್ರ್ಯಾಟಿಟ್ಯೂಡನ್ನು ತೋರಿಸ್ತೀರಾ ಯೂನಿವರ್ಸಲ್ಲಿ, ಸೊ ಅಷ್ಟು ಕೂಡ ಯೂನಿವರ್ಸ್ ನಿಮಗೆ ಮರಳಿ ಮಲ್ಟಿಪಲ್ ಟೈಮ್ಸು ನಿಮಗೆ ವಾಪಸ್ ಕೊಡುತ್ತೆ. ಸೊ ಒಂದು ವಿಷಯಕ್ಕೆ ನಿಮ್ಮ ಜೀವನದಲ್ಲಾದಂತಹ ಒಳ್ಳೆಯದಕ್ಕೆ ಒಂದು thanks ಹೇಳಿದ್ರೆ ಅಂತಹ ಒಳ್ಳೆಯದನ್ನು 10 ಪಟ್ಟು ಯೂನಿವರ್ಸ್ ನಿಮಗೆ ಕೊಡುತ್ತೆ. ಹಾಗಾಗಿ ಇದಕ್ಕಾಗಿ ನಾವು ಖರ್ಚು ಮಾಡೋ ಅಂಥದ್ದು ಏನೂ ಇಲ್ಲ. ಸೊ ಸದಾ ನೀವು ಎಷ್ಟು ಯಾವಾಗ ಯಾವಾಗೆಲ್ಲ ಒಳ್ಳೆಯದಾಗತ್ತೆ ಅವಾಗೆಲ್ಲ thanks ಹೇಳ್ತಾ ಬನ್ನಿ. ಯಾವಾಗ ಯಾವಾಗ ನಿಮ್ಮ ಜೀವನದಲ್ಲಿ ಕಷ್ಟ ಬರುತ್ತೆ ಅಥವಾ ತಪ್ಪು ಮಾಡ್ತೀರ ಅಥವಾ ತಪ್ಪಾಗುತ್ತೆ, ಆಗಲೂ ಕೂಡ ನೀವು thanks ಹೇಳಿ. ಯಾಕಂದರೆ ಮುಂದಕ್ಕೆ ಒಳ್ಳೇದಾಗ್ತಿದೆ ಅಂತ ಅಫರ್ಮೇಷನ್ನ ನೀವು ಯೂನಿವರ್ಸ್ಗೆ ಕಳಿಸ್ತೀರ. ಸೊ ಹಾಗಾಗಿ ಬನ್ನಿ, ಈ ಮ್ಯಾಜಿಕ್ ರಾಕ್ ಪ್ರಾಕ್ಟೀಸ್ನ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ತೀನಿ. ನನಗೆ ಇದನ್ನು ನನ್ನ ಮೆಂಟರು ಗ್ರ್ಯಾಟಿಟ್ಯೂಡ್ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ರು, ಅದನ್ನು ನಾನು ನಿಮಗೆ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ನೀವು ಪಾರ್ಕಲ್ಲಿರೋ ಅಂತಹ ಅಥವಾ ಎಲ್ಲಾದರೂ ಜಮೀನಲ್ಲಾಗಿರಬಹುದು ಅಥವಾ ನದಿ ಪಕ್ಕದಲ್ಲಾಗಿರಬಹುದು, ಎಲ್ಲಾದರೂ ಒಂದು ನುಣುಪಾದಂತಹ ಒಂದು ಚಿಕ್ಕ ಕಲ್ಲನ್ನು ತಗೊಳ್ಳಿ. ಅದು ಚಿಕ್ಕದಾಗಿರಬೇಕು, ದೊಡ್ಡದಾಗಿ ಬೇಡ. ಯಾಕಂದರೆ ನೀವು ಅದನ್ನು ಪ್ಯಾಕೆಟಲ್ಲಿ ಕ್ಯಾರಿ ಮಾಡೋಷ್ಟು ಚಿಕ್ಕದಾಗಿರಬೇಕು, ಕೈಯಲ್ಲಿ ಹಿಡ್ಕೊಳ್ಳೋಷ್ಟು ಸ್ಮೂತಾಗಿ ಚಿಕ್ಕದಾಗಿದ್ದರೆ ನಿಮಗೆ ಒಂಥರ ಅದನ್ನು ಫೀಲ್ ಮಾಡ್ತೀರಾ ಪಾಸಿಟಿವ್ ಆಗಿ. ಸೊ ಹಾಗಾಗಿ ಅದೇನಾದರೂ ಒರಟಾಗಿದ್ದರೆ ಅದನ್ನು ನಿಮ್ಮ ಕೈಯಲ್ಲಿ ಹಿಡ್ಕೊಂಡಾಗ ಸ್ವಲ್ಪ ನಿಮಗೆ ಹಾರ್ಶ್ ಅನಿಸುತ್ತೆ. ಹಾಗಾಗಿ ಸ್ಮೂತಾಗಿರೋ ಕಲ್ಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ಅಕ್ವೇರಿಯಮ್ ಇದ್ದರೆ ಅದರಲ್ಲೇ ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಅಂತಹ ಒಂದು ಯಾವುದು ನಿಮ್ಮ ಮನಸ್ಸಿಗೆ ಕನೆಕ್ಟ್ ಆಗುತ್ತೆ ಆ ಒಂದು ಕಲ್ಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು, ಸೊ ಅದರಲ್ಲೂ ಕೂಡ ಅನ್ವಾಂಟೆಡ್ ಎನರ್ಜೀಸ್ ಇರುತ್ತೆ. ಸೊ ಅದು ನಿಮಗೆ ಎಫೆಕ್ಟ್ ಆಗಬಾರ್ದು ಅಂದರೆ ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು "I am sorry, please forgive me, thank you, I love you" ಅಂತ 11 ಟೈಮ್ಸ್ ಹೇಳಿ. ಅಥವಾ ಊದ್ಬತ್ತಿಯಿಂದ ಗಂಧದ ಕಡ್ಡಿ ಹೊಗೆನ ಕೊಟ್ಟರು ಕೂಡ ಅದು ಏನಾಗುತ್ತೆ, ಕ್ಲೀನ್ ಆಗುತ್ತೆ. ಮತ್ತು ಅಥವಾ ಸೇಜ್ ಇದ್ದರೆ ನಿಮ್ಮ ಹತ್ರ ಇನ್ನೂ ಬೆಸ್ಟು. ಆ ಸೇಜನ್ನ ಹೊಗೆಯನ್ನು ಕೊಟ್ಟಾಗಲೂ ಕೂಡ ಅದು ಕ್ಲೆನ್ಸ್ ಆಗುತ್ತೆ. ಸೊ ಈ ಮೂರಲ್ಲಿ ಯಾವುದಾಗುತ್ತೆ ನಿಮಗೆ ಅದನ್ನು ಮಾಡಿ, ಅದನ್ನು ಕ್ಲೆನ್ಸ್ ಮಾಡಿ ಅದರಲ್ಲಿರೋಂತಹ ಅನ್ವಾಂಟೆಡ್ ಎನರ್ಜೀಸ್ನ ರಿಲೀಸ್ ಮಾಡಿ. ಸೊ ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು attunment ಆಗಬೇಕು, ಅಂದರೆ ಅದು ನಿಮಗೆ ಸೇರಿದ ವಸ್ತು ಆಗಬೇಕು. ಹಾಗಾಗಿ ಏನು ಮಾಡಿ, ನಿಮ್ಮ ಕೈಯಲ್ಲಿ ಇಟ್ಕೊಂಡು ಅದಕ್ಕೆ ಪ್ರೇ ಮಾಡಿ. ಸೊ ಇನ್ನು ಮುಂದೆ ನನ್ನ ಜೀವನದಲ್ಲಿ ನೀವು ಎಲ್ಲ ನಾನು ಏನೇನು ಹೇಳ್ತೀನಿ ಅದನ್ನೆಲ್ಲ ನೀವು ಮ್ಯಾಜಿಕಲ್ ಆಗಿ ತಂದುಕೊಡೋ ಅಂತಹ ಒಂದು ಮ್ಯಾಜಿಕಲ್ ರಾಕ್ ಆಗಿ ನನ್ನ ಜೀವನದಲ್ಲಿ ಒಳ್ಳೆ ಬದಲಾವಣೆಯನ್ನು ತರೋದಕ್ಕೆ ಬಂದಿದ್ದೀರ, ಅದಕ್ಕಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು ಅಂತ ಹೇಳಿ ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಅದನ್ನು ಫೀಲ್ ಮಾಡಿ. ಸೊ ಅದು ನಿಮ್ಮದು ಅಂತ ಅಂದ್ಕೊಳ್ಳಿ. ಆಗ ಏನಾಗುತ್ತೆ, ಅದಕ್ಕೂ ನಿಮ್ಮ ಮಧ್ಯೆ ಒಂದು ಸಂಬಂಧ ಕ್ರಿಯೇಟ್ ಆಗತ್ತೆ. ಸೊ ಹಾಗಿದ್ರೆ ಇನ್ನು ಮುಂದಕ್ಕೆ ಅದರಿಂದ ಏನು ಮಾಡಬೇಕು? ಅದಕ್ಕೂ ಮುಂಚೆ ಗ್ರ್ಯಾಟಿಟ್ಯೂಡ್ ಯಾಕೆ ನಾವು ತೋರಿಸ್ಬೇಕು, ಅದರ ಪ್ರಯೋಜನ ಏನು ಅಂತ ತಿಳ್ಕೊಳ್ಳೋಣ. ಸೊ thank you ಅನ್ನೋ ಅಂತಹ ವರ್ಡು ತುಂಬ ಹೈ ವೈಬ್ರೇಷನ್ ಇರೋವಂತಹ ವರ್ಡು ಯೂನಿವರ್ಸಲ್ಲಿ. Thank you, sorry, love ಇದೆಲ್ಲ ತುಂಬ ಹೈ ಎನರ್ಜಿ ಇರೋಂತಹ ವರ್ಡ್ಸ್. ಹಾಗಾಗಿನೇ ಹೋಪೊನೊಪೊನೋದಲ್ಲಿ ಈ ವರ್ಡ್ಸನ್ನು ಉಪಯೋಗಿಸ್ಕೊಂಡು ಮ್ಯಾಜಿಕಲ್ಲಾಗಿ ಏನು ಮಾಡ್ತಾರೆ, ರಿಸಲ್ಟನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾವು ಹೆಚ್ಚು ಹೆಚ್ಚು thanks ಹೇಳ್ತಾ ಹೋದಂಗೆ ಇನ್ನೂ ಹೆಚ್ಚು ಹೆಚ್ಚು ಯೂನಿವರ್ಸ್ಗೆ ನಮ್ಮ ಹತ್ರ ಇದೆ ಈ ವಸ್ತುಗಳು ಅನ್ನೋ ಅಂತಹ ಒಂದು ಫೀಲಿಂಗ್ಸ್ನ ಕೊಡ್ತೀವಿ. ಇದರಿಂದ ಏನಾಗುತ್ತೆ, ಮತ್ತೆ ಅದನ್ನೇ ನಮಗೆ ಯೂನಿವರ್ಸು ತುಂಬಿಕೊಡುತ್ತೆ. ನಮ್ಮ ಮನಸ್ಸಿನಲ್ಲಿ ಒಂದೇ ಬಾರಿ 70 ಥಾಟ್ಸ್ಗಳು ಬರುತ್ತೆ. ಅದರಲ್ಲೂ ಕೂಡ 80-90% ಬರೀ ನೆಗೆಟಿವ್ಸೇ ಇರುತ್ತೆ. ಲ್ಯಾಕ್ನೆಸ್ಸು, ಅವ್ರನ್ನ ದೂಷಣೆ ಮಾಡ್ತೀವಿ, ಅವ್ರನ್ನ ಬೇರೆಯವ್ರನ್ನ ಬೈತೀವಿ, ನನ್ನ ಜೀವನದಲ್ಲಿ ಹಿಂಗಾಗ್ತಾಯಿದೆ ಹಂಗಾಗ್ತಾಯಿದೆ, ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ, ಬರೀ ಇದೇ ಥರ ನೆಗೆಟಿವ್ಸ್ನೇ ಸದಾ ನಾವು ಥಿಂಕ್ ಮಾಡ್ತೀವಿ, ಲ್ಯಾಕ್ನೆಸ್ ಫೀಲ್ ಮಾಡ್ತೀವಿ. ಸೊ ಹಾಗಾಗಿ ಏನಾಗುತ್ತೆ, ಅದೇ ನಮ್ಮ ಜೀವನದಲ್ಲಿ ಬರುತ್ತೆ. ಸೊ ಅದರ ಬದಲಾಗಿ ಗ್ರ್ಯಾಟಿಟ್ಯೂಡನ್ನು ನಾವು ಸಪ್ಲಿಮೆಂಟ್ ಮಾಡಿದ್ರೆ ನಮ್ಮ ಎನರ್ಜಿ ಹೈ ಆಗುತ್ತೆ. ಕೆಲವು ಸರಿ ಹೇಳ್ತೀವಿ, ತುಂಬ ಪೂಜೆ ಮಾಡ್ತೀವಿ, ತುಂಬ ರಿಚುವಲ್ಸ್ ಮಾಡ್ತೀವಿ, ಆದರೆ ನಮಗೆ ಏನು ಆಗ್ತಾನೇ ಇಲ್ಲ ಅಂತ. ಯಾಕೆ ಅಂದರೆ ನಮ್ಮ ಮೈಂಡು ಫುಲ್ಲು ಏನಾಗಿದೆ, ನೆಗೆಟಿವ್ ಥಾಟ್ಸೇ ತುಂಬಿಕೊಂಡಿದೆ. ಸೊ ಹಾಗಾಗಿ ಒಳ್ಳೆಯದಕ್ಕೆ ಅಲ್ಲಿ ಜಾಗ ಇಲ್ಲ. ಯಾವಾಗ ನೀವು ಈ ಮ್ಯಾಜಿಕ್ ರಾಕ್ ಪ್ರಾಕ್ಟೀಸನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀರಾ ನೋಡಿ, ನಿಮ್ಮ ಜೀವನ ದಿಕ್ಕು ಈಗೇನು ಒಂದು ಸೈಡ್ ಇದೆಯಲ್ಲ, ಅದರ ಬ್ಯಾಕ್ ಸೈಡು ಫುಲ್ಲು 360 ಡಿಗ್ರಿನಲ್ಲಿ ಚೇಂಜ್ ಆಗುತ್ತೆ. ಖಂಡಿತ ಇದನ್ನು ನೀವು ಒಂದು ವಾರ ಮಾಡಿ ನೋಡಿ, ನಿಮಗೆ ಡಿಫ್ರೆನ್ಸು ಗೊತ್ತಾಗ್ತಾ ಹೋಗುತ್ತೆ. ಇದಕ್ಕೋಸ್ಕರ ಗ್ರ್ಯಾಟಿಟ್ಯೂಡ್ನ ಡೈಲಿ 10-10 ಬರೀರಿ ಅಂತ ಹೇಳಿ ನಾವು ಸಜೆಸ್ಟ್ ಮಾಡ್ತೀವಿ ಕ್ಲಾಸಲ್ಲಿ. ಯಾಕೆ ಅಂತಂದರೆ ಯಾವುದಕ್ಕೆ ನಾವು ಹೆಚ್ಚು ಫೋಕಸ್ ಮಾಡ್ತೀವಿ ಅದು ನಮಗೆ ವಾಪಸ್ ಬರುತ್ತೆ. ಯಾವುದಕ್ಕೆ ಹೆಚ್ಚು ನಾವು ಆಭಾರಿಯಾಗಿರ್ತೀವಿ ಅದು ನಮಗೆ ಒಳ್ಳೆಯ ರೀತಿಯಲ್ಲಿ ಬರ್ತಾ ಹೋಗುತ್ತೆ. ಸಂಬಂಧದಲ್ಲೇ ಆಗಲಿ, ನಾವು ಹೆಚ್ಚು ನಾವೇನು ಸಹಾಯ ಪಡ್ಕೊಂಡಿರ್ತೀವಿ, ಅದಕ್ಕೆ ಅವ್ರಿಗೆ thanks ಹೇಳಿದಾಗ ಅವರ ಬಾಂಡಿಂಗ್ ಏನಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಅದೇ ಥರ ನಮ್ಮ ಜೀವನದಲ್ಲಿ ಒಳ್ಳೆಯದಾಗಬೇಕು ಅಂದರೆ ಗ್ರ್ಯಾಟಿಟ್ಯೂಡನ್ನು ನಾವು ಒಂದು ನಮ್ಮ ಹಾಬಿಯಾಗಿ ಕ್ರಿಯೇಟ್ ಮಾಡಿಕೊಂಡ್ರೆ ನಮ್ಮ ಜೀವನದಲ್ಲಿ ಮ್ಯಾಜಿಕಲ್ ಚೇಂಜಸ್ ಆಗೋದಕ್ಕೆ ಸಹಾಯ ಆಗುತ್ತೆ. ಸೊ ಹಾಗಾಗಿ ಇದಕ್ಕೆ ಮ್ಯಾಜಿಕ್ ರಾಕ್ ಅಂತ ಹೇಳಿ ಹೆಸರು ಕೊಟ್ಟಿದ್ದಾರೆ. ಮತ್ತು ಇದನ್ನು ನಾನು ಹೇಳಿದ್ದಲ್ಲ, ಇದು ಸೀಕ್ರೆಟ್ ಫಿಲಮಲ್ಲಿ ನೀವು ನೋಡಿದ್ರೆ ಇದ್ರ ಬಗ್ಗೆ ಹೇಗೆ ಇದು ವರ್ಕ್ ಆಗುತ್ತೆ ಅಂತ ಒಂದು ಫಿಲ್ಮ್ ಫುಲ್ಲು ಇದ್ರ ಬಗ್ಗೆನೇ ಇದೆ. ಸೊ ಹಾಗಾಗಿ ಇದು ಪ್ರೂವನ್ ಟೆಕ್ನಿಕ್ಕು. ಹಾಗಾಗಿ ಇದನ್ನು ತುಂಬ ನಂಬಿಕೆಯಿಂದ ಮಾಡಿ, ಖಂಡಿತ ಬದಲಾಗತ್ತೆ. ಸೊ ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಸೊ ಪ್ರತಿ ರಾತ್ರಿ ಈ ಕಲ್ಲನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಮ್ಯಾಜಿಕ್ ರಾಕನ್ನು ನಿಮ್ಮ ಆ ದಿನದಲ್ಲಿ ಏನೇನೆಲ್ಲ ನಿಮಗೆ ಒಳ್ಳೆಯದಾಗಿದೆ ಅದನ್ನೆಲ್ಲ ನೆನಪಿಸ್ಕೊಂಡು ಏನು ಮಾಡಬೇಕು, ನೀವು ಆ ಕಲ್ಲನ್ನು ಕೈ ಇಟ್ಕೊಂಡು ಯೂನಿವರ್ಸ್ಗೆ thanks ಹೇಳಬೇಕು. Thank you universe, ಇವತ್ತು ನಾನು ಇಂಥ ಒಳ್ಳೆ ಕೆಲಸ ಮಾಡಿದೆ, ಇದರಿಂದ ನನ್ನ ಬಾಸ್ ಈ ಥರ ಪ್ರಶಂಸೆ ಮಾಡಿದ್ರು, ನನ್ನ ಫ್ರೆಂಡ್ಗೆ ಸಹಾಯ ಮಾಡಿದೆ, ಅಥವಾ ನಾನು ಕಷ್ಟದಲ್ಲಿದ್ದಾಗ ನನ್ನ ಫ್ರೆಂಡ್ ಯಾರೋ ಸಹಾಯ ಮಾಡಿದ್ರು, ಸೊ ನನಗೆ ಇವತ್ತು ಸ್ಯಾಲ್ರಿ ಆಯಿತು, ಯಾರೋ ದುಡ್ಡು ಕೊಡಬೇಕಾಗಿತ್ತು ದುಡ್ಡು ಕೊಟ್ಟರು, ಆ ದುಡ್ಡಿಗೆ thanks ಹೇಳಿ. ಉಸಿರಾಡ್ತಾ ಇದ್ದೀರಾ, ಸೊ ಅದಕ್ಕೆ ಗಾಳಿಗೆ thanks ಹೇಳಿ. ನೀರು ಕುಡಿತಾ ಇದ್ದೀವಿ, ಅದಕ್ಕೆ thanks ಹೇಳಿ. ಎಲ್ಲೋ ಜರ್ನಿ ಮಾಡ್ತಾ ಇರ್ತೀರಾ, ಸೇಫಾಗಿ ಹೋಗಿ ಸೇಫಾಗಿ ಬಂದಿರ್ತೀರಾ, ಅದಕ್ಕೆ thanks ಹೇಳಿ. ನಿಮಗೆ ನಿಮ್ಮದೇ ಆದಂತಹ ಒಂದು ಮನೆ ಇದೆ, ಫ್ಯಾಮಿಲಿ ಇದೆ, ಅದಕ್ಕೆ thanks ಹೇಳಿ. ಎಷ್ಟೋ ಜನಕ್ಕೆ ಫ್ಯಾಮಿಲಿನೇ ಇಲ್ಲ, ಇವತ್ತು ಯಾರೋ ಸತ್ತು ಹೋಗಿರ್ತಾರೆ ಅಥವಾ ಎಲ್ಲೋ ಮನೆ ಕಳ್ಕೊಂಡಿರ್ತಾರೆ, ಈ ಥರ ತುಂಬ ಪ್ರಾಬ್ಲಮ್ ಫೇಸ್ ಮಾಡ್ತಿರ್ತಾರೆ. ನಿಮಗೆ ಕಾಲಿದೆ, ಎಷ್ಟೋ ಜನಕ್ಕೆ ಕಾಲೇ ಇಲ್ಲ. ನಾನು ನನ್ನ ಪಾಡಿ ನನ್ನ ಇಂಡಿಪೆಂಡೆಂಟಾಗಿ ನನ್ನ ಕಾಲ ಮೇಲೆ ನಾನು ನಡೀತಾ ಇದ್ದೀನಿ, ನನ್ನ ಕೈಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಈ ಥರ ಗ್ರ್ಯಾಟಿಟ್ಯೂಡ್ ಕೊಡೋಕ್ಕೆ ತುಂಬ ವಿಷಯಗಳು ಸಿಗತ್ತೆ. ಸೊ ಅದಕ್ಕೆಲ್ಲ ನಾವು ಆಭಾರಿಯಾಗಿ thanks ಹೇಳ್ತಾ ಹೋದಂಗೆ ಇನ್ನೂ ನಮ್ಮ ಲೈಫಲ್ಲಿ ಪಾಸಿಟಿವ್ನೆಸ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಏನೂ ಒಳ್ಳೆಯದೇ ಆಗ್ತಾಯಿಲ್ಲ, ಹಾಗಿದ್ರೂ ಕೂಡ ನಿಮ್ಮ ಜೀವನಕ್ಕೆ thanks ಹೇಳಿ. ಯಾಕೆ ಅಂದರೆ ಎಷ್ಟೋ ಜನಕ್ಕೆ ಜೀವನನೇ ಇಲ್ಲ, ಇವತ್ತೆಷ್ಟೋ ಜನ ಮರಣ ಹೊಂದಿರ್ತಾರೆ. ಸೊ ಹಾಗಾಗಿ ಈ ಜೀವನ ಸೂರ್ಯನ ನೋಡೋದಕ್ಕೆ ದೇವರು ಇವತ್ತು ಚಾನ್ಸ್ ಕೊಟ್ಟಿದ್ದಾನೆ, ಅದಕ್ಕಾದರೂ thanks ಹೇಳಿ. ಸೊ 10 thanks ಹೇಳೋಕ್ಕೆ ಪ್ರಯತ್ನ ಪಡಿ, ಅಥವಾ ಏನೇನಾಗಿದೆ ಅದನ್ನು ನೆನೆಸ್ಕೊಂಡು ಕೈಯಲ್ಲಿ ಇಟ್ಕೊಂಡು ಮ್ಯಾಜಿಕ್ ರಾಕ್ನ ಫೀಲ್ ಮಾಡಿ. ಫೀಲ್ ಮಾಡಿ ಆದಮೇಲೆ ಅದನ್ನು ನಿಮ್ಮ ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಿ. ಸೊ ಆಮೇಲೆ ಬೆಳಗ್ಗೆ ಎದ್ಮೇಲೆ ಯಥಾ ಪ್ರಕಾರ ನಿಮ್ಮ ಕೆಲಸಕ್ಕೆ ಹೋಗಿ ಅದನ್ನು ತುಂಬ ಚಿಕ್ಕದಾಗಿರೋದ್ರಿಂದ ಅದನ್ನು ನಿಮ್ಮ ಪಾಕೆಟಲ್ಲೂ ಕೂಡ ಅದನ್ನು ಕ್ಯಾರಿ ಮಾಡ್ಬೋದು. ಮತ್ತು ಅದನ್ನು ನೋಡಿದಾಗಲೆಲ್ಲ ನೀವು ಅದಕ್ಕೆ thanks ಹೇಳ್ತಾ ಹೋಗಿ. ನಿಮ್ಮ ಜೀವನದಲ್ಲಿ ಏನೇನು ಆಗ್ತಾಯಿದೆ ಆ ಕಲ್ಲನ್ನು ಕೈಯಲ್ಲಿ ಇಟ್ಕೊಂಡು thanks ಹೇಳ್ತಾ ಹೋಗಿ. ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದರೆ ಅದಕ್ಕೆ ಒಂದು ದಿವ್ಯ ಶಕ್ತಿ ಬರುತ್ತೆ. ಸೊ ನಾನು ಇದನ್ನು ಫೀಲ್ ಮಾಡಿದ್ದೀನಿ. ನೀವೇನೇ ಅಂದ್ಕೊಂಡ್ರು ಅದನ್ನು ಮುಟ್ಟದೇನೂ ಕೂಡ ನಾನು ಅದನ್ನು ಟಚ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡು ನೀವು ಏನೋ ಆಗಬೇಕಾಗಿರುತ್ತೆ, ನಿಮ್ಗೆ ಎಷ್ಟು ಅಮೌಂಟ್ ಬೇಕಾಗಿರುತ್ತೆ. ಆಗ ಏನು ಮಾಡಿ, ಅದನ್ನು ಕೈಯಲ್ಲಿ ಇಟ್ಕೊಂಡು thank you so much universe, ನನಗೆ ಇಷ್ಟು ಅಮೌಂಟು ಸಿಕ್ಕಿದೆ ಅಂತ ಹೇಳಿ. ಆಗದೇ ಇರೋ ಕೆಲಸಕ್ಕೂ ಕೂಡ, ಮ್ಯಾನಿಫೆಸ್ಟೇಷನ್ಗೂ ಕೂಡ ನೀವು ಈ ಮ್ಯಾಜಿಕ್ ರಾಕನ್ನು ಬಳಸ್ಕೋಬೋದು. ಕೈಯಲ್ಲಿ ಇಟ್ಕೊಂಡು ನಿಮ್ಗೆ ಏನು ಆಗಬೇಕು, ನನಗಿಂಥ ಜಾಬ್ ಸಿಗಬೇಕು, ಅಥವಾ ನನ್ನ ಜಮೀನು ಮಾರಾಟ ಆಗಿದೆ, ಸೊ ಈ ಥರ ಆಗಿದೆ ಅಂತ ಅಫರ್ಮೇಷನ್ ಕೊಡ್ತಾ ಹೋದಂಗೆ ಅದಕ್ಕೆ ದಿವ್ಯ ಶಕ್ತಿ ಬಂದಿರುತ್ತೆ, ನಿಮ್ಮ ಜೊತೆ ತುಂಬ ಕನೆಕ್ಟ್ ಆಗಿರುತ್ತೆ ಅದು. ನೀವು ಮತ್ತು ಯೂನಿವರ್ಸ್ಗೆ ಕನೆಕ್ಟ್ ಆಗಿರುತ್ತೆ. ಯಾಕೆಂದರೆ ಕಲ್ಲು ಅರ್ತ್ಗೆ ಸಂಬಂಧಪಟ್ಟಿದ್ದು, ಹಾಗಾಗಿ ಅದರಲ್ಲಿ ನ್ಯಾಚುರಲ್ಲಾಗಿ ಎನರ್ಜಿ ಇರುತ್ತೆ. ಸೊ ನೀವು ಕೇಳ್ಕೊಂಡಾಗ ಏನಾಗುತ್ತೆ, ಅದು ಕ್ರಮೇಣ ನಿಮ್ಮ ಜೀವನದಲ್ಲಿ ನಿಜ ಆಗ್ತಾ ಬರುತ್ತೆ. ಸೊ ಹಾಗಾಗಿ ಆಗಿರೋದಕ್ಕೂ thanks ಹೇಳಿ, ಮುಂದೆ ನಿಮ್ಮ ಜೀವನದಲ್ಲಿ ನೀವೇನು ಆಗಬೇಕು ಅಂತ ಇದ್ದೀರಾ ಅದಕ್ಕೂ ಕೂಡ ಆಗಿದೆ ಅಂತ ಅಫರ್ಮೇಷನ್ ಕೊಡ್ತಾ ಬಂದಾಗ ಅದು ಸುಲಭವಾಗಿ ನಿಮಗೆ ಆಗ್ತಾ ಹೋಗುತ್ತೆ. ಕೈಯಲ್ಲಿ ಇಟ್ಕೊಂಡು thank you so much universe, ನನಗೆ ಇಂಥ ಕಂಪ್ನಿನಲ್ಲಿ ನಿಮ್ಮ ದಯೆಯಿಂದ ಕೆಲಸ ಸಿಕ್ಕಿದೆ, ಈ ಥರ ಅಫರ್ಮೇಷನ್ ಕೊಡ್ತಾ ಹೋದರೆ ನಿಮ್ಗೆ ಎಲ್ಲಿ ಕೆಲಸ ಬೇಕು ಅಲ್ಲಿ ಕೆಲಸ ಸಿಗುತ್ತೆ. ಪ್ರಮೋಷನ್ ಬೇಕಾ, ಪ್ರಮೋಷನ್ ಸಿಗುತ್ತೆ. ನಿಮ್ಮ ಲೈಫಲ್ಲಿ ಒಳ್ಳೆ ಜನರು ಆಕರ್ಷಿತ ಆಗ್ತಾ ಹೋಗ್ತಾರೆ, ಮತ್ತು ಗುಡ್ ಲಕ್ ನಿಮ್ಮನ್ನು ಫಾಲೋ ಮಾಡ್ಕೊಳ್ತಾ ಬರುತ್ತೆ. ಸೊ ಈ ಒಂದು ಮ್ಯಾಜಿಕ್ ರಾಕ್ ಪ್ರಾಕ್ಟೀಸನ್ನು ನಿಮ್ಮ ಜೀವನದಲ್ಲಿ ಮಾಡಿದ್ರೆ ಬೇರೆ ಯಾವ ರಿಚುವಲನ್ನು ಮಾಡೋ ಅವಶ್ಯಕತೆ ಇರಲ್ಲ, ಅಷ್ಟು ಪವರ್ಫುಲ್ ಇದು. ಸೊ ಯಾರ್ಯಾರೆಲ್ಲ ಪ್ರಾಕ್ಟೀಸ್ ಮಾಡ್ತೀರಿ ಅಥವಾ ಪ್ರಾಕ್ಟೀಸ್ ಮಾಡ್ತಿದ್ದೀರಾ ಅದನ್ನು ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಗೇನು ರಿಸಲ್ಟ್ ಬಂತು ಅದನ್ನು ಶೇರ್ ಮಾಡಿ. ಮತ್ತು ಇದ್ರ ಬಗ್ಗೆ ಮೆಡಿಟೇಷನ್ ಕೂಡ ಇದೆ, ನಿಮಗೆ ಮೆಡಿಟೇಷನ್ ಅವಶ್ಯಕತೆ ಇದೆ ಅಂತ ಹೇಳಿದ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟ್ ವಿಡಿಯೋ ಮ್ಯಾಜಿಕ್ ರಾಕ್ ಇಟ್ಕೊಂಡು ಹೇಗೆ ಮೆಡಿಟೇಷನ್ ಮಾಡೋದು ಅನ್ನೋದನ್ನು ಕೂಡ ನಿಮಗೆ ಹೇಳ್ಕೊಡ್ತೀನಿ. ಆದರೆ ಕಮೆಂಟ್ ಮಾಡಿದ್ರೆ ಮಾತ್ರ. ಸೊ ಇಷ್ಟೊತ್ತು ನಾನು ಶೇರ್ ಮಾಡಿದಂತಹ ವಿಷಯ ನಿಮ್ಗೆ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂತಹ ಒಳ್ಳೆ ಒಳ್ಳೆ ವಿಷಯಗಳನ್ನು ನಾನು ನಿಮಗೆ ಶೇರ್ ಮಾಡೋದಕ್ಕೆ ನನಗೆ ಇನ್ನೂ ಖುಷಿ ಆಗುತ್ತೆ. Thank you for watching.